ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇದೇ ಆಗಸ್ಟ್ ತಿಂಗಳಲ್ಲಿ ಬರುವ ಗುರು ರಾಯರ ಆರಾಧನೆ ದಿನವನ್ನು ಹೇಗೆ ಸಂಭ್ರಮದಿಂದ ಭಕ್ತಾದಿಗಳು ಆಚರಿಸುತ್ತಾರೆ ಮತ್ತು ಹೇಗೆ ಪೂಜಿಸುತ್ತಾರೆ ಎನ್ನುವುದನ್ನು ನಾನು ತಿಳಿಸಿಕೊಡುತ್ತೇನೆ. ರಾಯರನ್ನು ನೋಡಲು ನಾವು ಮಂತ್ರಾಲಯಕ್ಕೆ ಹೋಗಬೇಕೆಂಬುದು ಏನೂ ಇಲ್ಲ. ಮನೆಯಲ್ಲೇ ನಾವು ಪುಟ್ಟದಾಗಿ ನಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು, ಆರಾಧನೆಯನ್ನು ಹೇಗೆ ಮಾಡಬೇಕೆಂಬುದನ್ನು ನಾನು ಈ ವ್ಲಾಗ್ನಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇದೇ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು ರಾಯರ ಭಕ್ತಾದಿಗಳಿಗೆ ಹಬ್ಬದ ದಿನ. ಏಕೆಂದರೆ ಆಗಸ್ಟ್ ತಿಂಗಳು ಶ್ರಾವಣ ಮಾಸ ವಿಶಿಷ್ಟವಾದ ತಿಂಗಳು ಎನ್ನಬಹುದು. ಈ ತಿಂಗಳಲ್ಲಿ ತುಂಬ ಹಬ್ಬಗಳನ್ನು ನಾವು ಪರಿಶುದ್ಧ ಮನಸ್ಸಿನಿಂದ ಪೂಜೆಗಳನ್ನು ಮಾಡುತ್ತೇವೆ. ಈ ಶ್ರಾವಣ ಮಾಸದಲ್ಲಿ ಬರುವ ಗುರು ರಾಘವೇಂದ್ರ ಆರಾಧನೆ ಮಹೋತ್ಸವವನ್ನು ಮಹೋತ್ಸವ ಮತ್ತು ಸಂಭ್ರಮವನ್ನು ಹೇಗೆ ಮಾಡುತ್ತೇವೆ ಮತ್ತು ಹೇಗೆ ಪೂಜೆ ಸಲ್ಲಿಸುತ್ತೇವೆ ಎನ್ನುವುದನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ.
ಬೃಂದಾವನಸ್ಥರಾದ ರಾಯರು ಈ ಮೂರು ದಿನ ಸನ್ನಿಧಿಗೆ ಬಂದು ಭಕ್ತರನ್ನು ಕಣ್ಣು ತೆರೆದು ನೋಡುತ್ತಾರೆ ಮತ್ತು ಆಶೀರ್ವದಿಸುತ್ತಾರೆ.
ಮೊದಲಿಗೆ ಈ ಆರಾಧನೆ ದಿನ ಎಂದರೇನು ಎನ್ನುವುದನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ರಾಯರು ಬೃಂದಾವಸ್ಥರಾದ ಗಳಿಗೆಯಲ್ಲಿ ಅಂದರೆ ಜೀವಂತ ಸಮಾಧಿಯಾಗುವುದು ಎಂದರ್ಥ. ಆಗ ಭಕ್ತಾದಿಗಳು, ನೀವು ಸಮಾಧಿಯಾದರೆ ನಮ್ಮನ್ನು ನೋಡಿಕೊಳ್ಳುವವರ್ಯಾರು, ನಮ್ಮ ಪ್ರಾರ್ಥ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳುವವರ್ಯಾರು, ನಿಮ್ಮ ದರ್ಶನವನ್ನು ಪ ಹೇಗೆ ಪಡೆಯುವುದು ಎಂದು ಕೇಳಿದಾಗ ಆಗ ಗುರು ರಾಘವೇಂದ್ರ ಸ್ವಾಮಿಗಳು ಶ್ರಾವಣ ಮಾಸದಲ್ಲಿ ಬರುವ ಮಹಾನ್ ಆರಾಧನಾ ಮಹೋತ್ಸವದಲ್ಲಿ ನಿಮ್ಮಂಥ ಭಕ್ತರನ್ನು ಕಣ್ಣು ತೆರೆದು ನೋಡುತ್ತೇನೆ. ಪ್ರೀತಿಯಿಂದ ಭಕ್ತಿಯಿಂದ ಪೂಜಿಸುವ ಭಕ್ತಾದಿಗಳಿಗೆ ನಾನು ಒಲಿದು ಅವರನ್ನು ಕಣ್ಣು ತೆರೆದು ನೋಡುತ್ತೇನೆ, ಅವರ ಆಸೆಗಳನ್ನೆಲ್ಲ ನೆರವೇರಿಸುತ್ತೇನೆ ಎಂದು ಹೇಳಿದರಂತೆ. ಈ ಮೂರು ದಿನ ಮಂತ್ರಾಲಯದಲ್ಲಿ ಭಕ್ತಾದಿಗಳು ರಾಯರನ್ನು ತುಂಬ ವಿಜೃಂಭಣೆಯಿಂದ ಸಂಭ್ರಮದಿಂದ ಆಚರಿಸುತ್ತಾರೆ ಮತ್ತು ಆರಾಧಿಸುತ್ತಾರೆ. ಕೋಟ್ಯಾಂತರ ಭಕ್ತಾದಿಗಳು ಅಲ್ಲಿ ಸೇರಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಇದು ಮೂರು ದಿನ ನಡೆಯುತ್ತದೆ. ಮೂರು ದಿನ ಎಂದರೆ ಪೂರ್ವ ಆರಾಧನೆ, ಮಧ್ಯಮ ಆರಾಧನೆ ಹಾಗೂ ಉತ್ತರ ಆರಾಧನೆ ಎಂದರ್ಥ. ಒಂದು ವಾರದಿಂದಲೇ ಮಂತ್ರಾಲಯದಲ್ಲಿ ಆರಾಧನೆ ಪ್ರಾರಂಭವಾಗುತ್ತದೆ. ತುಂಬ ಭಕ್ತಾದಿಗಳು ಸೇರುತ್ತಾರೆ. ಮನೆಯಲ್ಲಿ ರಾಯರನ್ನು ಇಟ್ಟು ಪೂಜಿಸುವವರೂ ಇದ್ದಾರೆ. ಈಗ ಮನೆಯಲ್ಲಿ ರಾಯರನ್ನು ಇಟ್ಟು ಹೇಗೆ ಆರಾಧಿಸಬೇಕು, ಹೇಗೆ ಪೂಜಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಬೆಳಗ್ಗೆ ನಾಲ್ಕರಿಂದ ಎಂಟು ಗಂಟೆಯೊಳಗೆ ಮತ್ತು ಸಂಜೆ ಏಳರಿಂದ ಒಂಬತ್ತು ಗಂಟೆಯೊಳಗೆ ರಾಯರನ್ನು ನೀವು ಪೂಜಿಸಬಹುದು, ಆರಾಧಿಸಬಹುದು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರಾಯರಿಗೆ ಪೂಜೆ ಸಲ್ಲಿಸಬೇಕು. ನೀವು ಸ್ನಾನಾದಿಗಳನ್ನು ಮಾಡಿ ಅವರಿಗೆ ಪೂಜೆ ಸಲ್ಲಿಸಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸಿ ನಿಮಗೆ ಸುಖ, ಸಂತೋಷ, ನೆಮ್ಮದಿಯನ್ನು ರಾಯರು ಕಲ್ಪಿಸುತ್ತಾರೆ. ನಿಮ್ಮ ಬಳಿ ವಿಗ್ರಹವಿದ್ದರೆ ಅದಕ್ಕೆ ಅಭಿಷೇಕವನ್ನು ಸಲ್ಲಿಸಬಹುದು. ಆದರೆ ಇಲ್ಲಿ ಅಭಿಷೇಕ ಮಾಡುವುದು ಗಂಡು ಮಕ್ಕಳಿಗೆ ಮಾತ್ರ.
ಇರುತ್ತದೆ. ಹೆಣ್ಣು ಮಕ್ಕಳು ಅಭಿಷೇಕವನ್ನು ಮಾಡಬಾರದು. ರಾಯರ ಫೋಟೋಕ್ಕಾಗಲಿ ವಿಗ್ರಹಕ್ಕಾಗಲಿ ಗಂಧವಿಟ್ಟು ಪೂಜಿಸಬೇಕು. ಹೂವು ಮತ್ತು ನಿಮಗೆ ಇಷ್ಟವಾದ ಹಣ್ಣುಗಳನ್ನಿಟ್ಟು ಪೂಜಿಸಬಹುದು. ತುಳಸಿ ಇಟ್ಟರೆ ತುಂಬ ಶ್ರೇಷ್ಠ. ರಾಯರಿಗೆ ತುಳಸಿ ದಳವಿಟ್ಟು ಪೂಜಿಸಿದರೆ ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸಿ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ರಾಯರು ಕಲ್ಪಿಸುತ್ತಾರೆ. ನೀವು ಪೂಜಿಸುವಾಗ ರಾಘವೇಂದ್ರ ಸ್ವಾಮಿಯ ಶ್ಲೋಕವನ್ನು ಹನ್ನೊಂದು ಬಾರಿ ಆಗಲಿ ಇಪ್ಪತ್ತೊಂದು ಬಾರಿ ಆಗಲಿ ಹೇಳುತ್ತಾ ಅವರನ್ನು ಪೂಜಿಸಬೇಕು. ಮತ್ತು ದೀಪಕ್ಕೆ ನೀವು ತುಪ್ಪವನ್ನಾಗಲಿ ಅಥವಾ ಹಳ್ಳೆ ಎಣ್ಣೆ ಹಳ್ಳೆ ಎಣ್ಣೆಯನ್ನಾಗಲಿ ಹಾಕಬಹುದು. ತುಪ್ಪ ಇಲ್ಲದವರು ಎಣ್ಣೆ ಹಾಕಿ ಪೂಜಿಸಬಹುದು. ರಾಯರಿಗೆ ಅದು ಬೇಕು ಇದು ಬೇಕು ಎಂದು ಕೇಳುವವರಲ್ಲ. ನೀವು ಭಕ್ತಿಯಿಂದ ಪೂಜಿಸಿದರೆ ಸಾಕು, ಅವರು ನಿಮ್ಮನ್ನು ನಿಮಗೆ ಒಲಿಯುತ್ತಾರೆ. ರಾಯರನ್ನು ನಂಬಿದರೆ ಅವರು ಎಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ. ನಮ್ಮ ಜೊತೆಗೆ ಇದ್ದು ನಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸಿ ನಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುತ್ತಾರೆ. ನಂಬಿ ಮತ್ತು ಪೂಜಿಸಿ ಮತ್ತು ಆರಾಧಿಸಿ. ಪೂಜೆ ಸಲ್ಲಿಸಿದ ನಂತರ ಅವರನ್ನು ಆರಾಧಿಸುವಾಗ ಹನ್ನೊಂದು ಬಾರಿ ಆಗಲಿ ಇಪ್ಪತ್ತೊಂದು ಬಾರಿ ಆಗಲಿ ಅವರ ಶ್ಲೋಕವನ್ನು ಹೇಳಬೇಕು. ಮನೆಯವರೆಲ್ಲ ಕೂತು ಸಹ ಈ ಮಾ ಶ್ಲೋಕವನ್ನು ಹೇಳಬಹುದು. ಇಲ್ಲದಿದ್ದರೆ ಯಾರು ಪೂಜೆ ಸಲ್ಲಿಸುತ್ತಿದ್ದಾರೋ ಅವರು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ನೈವೇದ್ಯವನ್ನು ಇಟ್ಟು ಈ ಶ್ಲೋಕವನ್ನು ಹೇಳಿದರೆ ಮನೆಯವರಿಗೂ ನಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ ನೆಲೆಸುತ್ತದೆ. ಶ್ಲೋಕ ಹೀಗಿದೆ: ಪೂಜ್ಯಾಯ ಶ್ರೀ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಶ್ಲೋಕವನ್ನು ಹನ್ನೊಂದು ಬಾರಿ ಆಗಲಿ ಇಪ್ಪತ್ತೊಂದು ಬಾರಿ ಆಗಲಿ ದೇವರ ಮುಂದೆ ಕುರಿತು ಹೇಳುವುದರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿ ಮಾಡಿ ರಾಯರು ನಿಮ್ಮ ಕೈ ಹಿಡಿದು ನಡೆಸುತ್ತಾರೆ. ನಿಮ್ಮ ಜೀವನ ಸುಖವಾಗಿರಲು ರಾಯರು ಅನುಗ್ರಹಿಸುತ್ತಾರೆ. ಇದು ರಾಯರ ಮುನ್ನೂರ ಐವತ್ನಾಲ್ಕನೆಯ ಆರಾಧನೆ ಮಹೋತ್ಸವ. ಈ ಮಹೋತ್ಸವದಲ್ಲಿ ನೀವು ಪಾಲ್ಗೊಳ್ಳಬೇಕಾದರೆ ಮಂತ್ರಾಲಯವನ್ನು ಭೇಟಿಯಾಗಿ, ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲೇ ಕೂತು ದೇವರನ್ನು ಆರಾಧಿಸಿ. ರಾಯರು ಬೃಂದಾವನ ಪ್ರವೇಶಿಸಿದ ದಿನದಂದು ಈ ಪೂಜೆ ಸಲ್ಲಿಸಿದರೆ, ಸೇವೆ ಮಾಡಿದರೆ ರಾಯರು ನಿಮಗೆ ಒಲಿಯುತ್ತಾರೆ. ಆಗಸ್ಟ್ ತಿಂಗಳು ಬಂತೆಂದರೆ ಜನರಲ್ಲಿ, ಭಕ್ತಾದಿಗಳಲ್ಲಿ ಏನೂ ಇಲ್ಲದ ಸಂಭ್ರಮ ಮತ್ತು ಸಡಗರ. ದೇವರ ಕೃಪೆಗೆ ಪಾತ್ರರಾಗುವ ಒಂದು ಒಳ್ಳೆಯ ದಿನವೆಂದು ನಾವು ಭಾವಿಸುತ್ತಾ ದೇವರ ಕೃಪೆಗೆ ನಾವು ಪಾತ್ರರಾಗೋಣ. ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು ಭಕ್ತಾದಿಗಳು ಈ ಆರಾಧನೆಯನ್ನು ತುಂಬ ಸಂಭ್ರಮದಿಂದ ಆಚರಿಸುತ್ತಾರೆ. ಈಗಾಗಲೇ ಒಂದು ದಿನ ಕಳೆದು ಹೋಗಿದೆ ಎಂಬುವ ಬೇಜಾರು ಬೇಡ, ಚಿಂತೆ ಬೇಡ. ನಾಳೆ ಮತ್ತು ನಾಳಿದ್ದು ಎರಡು ದಿನ ನೀವು ರಾಯರ ಫೋಟೋವನ್ನಾಗಲಿ ವಿಗ್ರಹವನ್ನಾಗಲಿ ಇಟ್ಟು ಆರಾಧಿಸರೆ ಆರಾಧಿಸಿದರೆ ರಾಯರು ಒಲಿಯುತ್ತಾರೆ. ಧನ್ಯವಾದಗಳು.